ಎಲ್ಲರಿಗೂ ನಮಸ್ಕಾರ. ಅಂಕಿತ ಹಯವದನ ಹಾಡು ಕೊಂಡಾಡಲವಳೆ ನಿನ್ನಯ ಕೀರ್ತಿ. ಕೊಂಡಾಡಲಳವೇ ನಿನ್ನಯ ಕೀರ್ತಿ, ಭೂಮಂಡಲದೊಳು ಹಯಗ್ರೀವ ಮೂರ್ತಿ. ಕೊಂಡಾಡಲಳವೇ ನಿನ್ನಯ ಕೀರ್ತಿ, ಭೂಮಂಡಲದೊಳು ಹಯಗ್ರೀವ ಮೂರ್ತಿ. ವೇದಗಳ ಜಲದಿಂದ ನೀ ತಂದೆ, ಮಂದರಗಿರಿಯ ಬೆನ್ನು ಆತು ನಿಂದೆ. ವೇದಗಳ ಜಲದಿಂದ ನೀ ತಂದೆ, ಮಂದರಗಿರಿಯ ಬೆನ್ನು ಆತು ನಿಂದೆ. ಮೇದಿನಿಯ ಕೊಯ್ದದ್ದನ ಕೊಂದೆ, ಮೇದಿನಿಯ ಕದ್ದೊಯ್ದನ ಕೊಂದೆ, ಸಂವಾದದಿಂದ ಕಂಬದಲ್ಲಿ ನೀ ಬಂದೆ. ಕೊಂಡಾಡಲಳವೇ ನಿನ್ನಯ ಕೀರ್ತಿ, ಭೂಮಂಡಲದೊಳು ಹಯಗ್ರೀವ ಮೂರ್ತಿ. ಕೊಂಡಾಡಲಳವೇ ನಿನ್ನಯ ಕೀರ್ತಿ, ಭೂಮಂಡಲದೊಳು ಹಯಗ್ರೀವ ಮೂರ್ತಿ. ಚರಣಾಗ್ರದಲ್ಲಿ ನದಿಯನ್ನು ಪೆತ್ತೆ, ದೀಕ್ಷಾ ಪರಶು ಪಿಡಿದು ಬಾಹಜರ ಕಿತ್ತೆ. ಚರಣಾಗ್ರಜದಲ್ಲಿ ನದಿಯನ್ನು ಪೆತ್ತೆ, ದೀಕ್ಷಾ ಪರಶು ಪಿಡಿದು ಬಾಹಜರ ಕಿತ್ತೆ. ನೆರೆ ನಂಬಿದವಗೆ ಸ್ಥಿರ ಪಟ್ಟವನಿತ್ತೆ, ನೆರೆ ನಂಬಿದವಗೆ ಸ್ಥಿರ ಪಟ್ಟವನಿಟ್ಟೆ. ದೊಡ್ಡ ದುರುಳ ಕಾಳಿಂಗನ ಶಿರದಿ ನಿಂತೆ. ಕೊಂಡಾಡಲಳವೇ ನಿನ್ನಯ ಕೀರ್ತಿ, ಭೂಮಂಡಲದೊಳು ಹಯಗ್ರೀವ ಮೂರ್ತಿ. ಕೊಂಡಾಡಲಳವೇ ನಿನ್ನಯ ಕೀರ್ತಿ, ಭೂಮಂಡಲದೊಳು ಹಯಗ್ರೀವ ಮೂರ್ತಿ. ಪತಿರುತೆಯರ ಮಾನಭೇದನ ಚತುರ ತುರಗವ ನೇರಿನಲಿವವನ. ಪತಿರುತೆಯರ ಮಾನಭೇದವ ಚತುರ ತುರಗವ ನೇರಿನಲಿವವನ. ಕ್ಷಿತಿಯೊಳು ಉತ್ತಮವಾದಿರಾಜನ, ಕ್ಷಿತಿಯೊಳು ಉತ್ತಮವಾದಿರಾಜನ, ಸ್ವಾಮಿ ಸತತ ರಕ್ಷಿಪ ಹಯವದನ, ಸ್ವಾಮಿ ಸತತ ರಕ್ಷಿಪ ಹಯವದನ. ಕೊಂಡಾಡಲಳವೇ ನಿನ್ನಯ ಕೀರ್ತಿ, ಭೂಮಂಡಲದೊಳು ಹಯಗ್ರೀವ ಮೂರ್ತಿ. ಕೊಂಡಾಡಲಳವೇ ನಿನ್ನಯ ಕೀರ್ತಿ, ಭೂಮಂಡಲದೊಳು ಹಯಗ್ರೀವ ಮೂರ್ತಿ. ಭೂಮಂಡಲದೊಳು ಹಯಗ್ರೀವ ಮೂರ್ತಿ, ಭೂಮಂಡಲದೊಳು ಹಯಗ್ರೀವ ಮೂರ್ತಿ. ಧನ್ಯವಾದಗಳು.